ಗಾಯ್ಸ್, ಈಗ ನೀವು ನೋಡ್ತಾ ಇರೋದು ಹುಬ್ಬಳ್ಳಿಯಲ್ಲಿ ಇರುವಂಥ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್. ನಾನು ಇಲ್ಲಿಗೆ ಬಂದಿದ್ದೀನಿ. ಇದು ನಿನ್ನೆ ತಾನೇ ಓಪನ್ ಆಗಿದೆ. ಗಾಯ್ಸ್, ನೀವು ಕೂಡ ಇಲ್ಲಿಗೆ ಬರಬೇಕು ಅಂತಂದರೆ ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣ ಗೋಕುಲ ಬಸ್ ನಿಲ್ದಾಣದ ಲೆಫ್ಟ್ ಸೈಡ್ಗೆ ಎರಡುನೂರು ಮೀಟರ್ ಬಂದರೆ ಈ ಒಂದು ಶಾಪಿಂಗ್ ಮಾಲ್ ನಿಮಗೆ ಸಿಗುತ್ತೆ, ಆಯಿತಾ? ಗಾಯ್ಸ್, ನೀವು ಶಾಪಿಂಗ್ ಮಾಲ್ನ ಒಳಗಡೆ ಹೋಗುವಾಗ ಬ್ಯಾಗ್ ಹಾಕಿ ಲಗೇಜ್ ಏನಾದರೂ ಇದ್ದರೆ ತಗೊಂಡು ಹೋಗುವಾಗೆ ಇಲ್ಲ. ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ಶಾಪಿಂಗ್ ಮಾಲ್ನ ಲೆಫ್ಟ್ ಸೈಡಲ್ಲಿ ಲಗೇಜ್ ಸೆಂಟರ್ ಅಂತ ಇದೆ, ಅಲ್ಲಿ ನಿಮ್ಮ ಲಗೇಜನ್ನು ಕೊಟ್ಟು ಅಲ್ಲಿ ಅವರು ನಿಮಗೆ ಟೋಕನನ್ನು ಕೊಡ್ತಾರೆ. ಆ ಒಂದು ಟೋಕನನ್ನು ನೀವು ಕಳ್ಕೊಳ್ಬಾರ್ದು. ಆ ಒಂದು ಟೋಕನನ್ನು ಕಳ್ಕೊಂಡ್ರೆ ನಿಮಗೆ ನಿಮ್ಮ ಲಗೇಜ್ ಸಿಗಲ್ಲ, ಆಯಿತಾ? ನಿಮ್ಮ ಟೋಕನನ್ನು ಫೋಟೋ ಆದರೂ ಹೊಡೆದು ಇಟ್ಕೊಳ್ಳಿ, ಆಯಿತಾ? ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಈ ಒಂದು ಟೋಕನನ್ನು ನೀವು ಮನೆಗೆ ಹೋಗುವಾಗ ವಾಪಸ್ ಕೊಟ್ಟರೆ ನಿಮ್ಮ ಬ್ಯಾಗನ್ನು ಹಾಗೆ ಲಗೇಜನ್ನು ವಾಪಸ್ ಕೊಡ್ತಾರೆ ನಿಮಗೆ. ಗಾಯ್ಸ್, ನಿಮ್ಮ ಬ್ಯಾಗನ್ನು ಒಳಗಡೆ ತಗೊಂಡು ಹೋಗಲೇಬೇಕು, ಅವಶ್ಯಕತೆ ತುಂಬ ಇದೆ ಅಂತಂದರೆ ನೀವು ಸೆಕ್ಯೂರಿಟಿ ಗಾರ್ಡ್ ಹತ್ರ ಹೇಳಿ ನಿಮ್ಮ ಬ್ಯಾಗನ್ನು ಒಳಗಡೆ ತಗೊಂಡು ಹೋಗ್ಬೋದು. ಗಾಯ್ಸ್, ಮಾಲ್ನ ಎಂಟ್ರೆನ್ಸಲ್ಲಿ ನೋಡಿದಲ್ವ, ಎರಡು ಆನೆ ಹಾಗೆ ಗಣಪತಿ ಮೂರ್ತಿಯನ್ನು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಗಾಯ್ಸ್, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇರೋದು ಎಲ್ಲವೂ ಕೂಡ ಲೇಡೀಸ್ ಬಟ್ಟೆಗಳೇ. ಸಾರಿ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಎಲ್ಲ ಬಟ್ಟೆಗಳು ಇದಾವೆ. ಹಾಗೆ ಬೇರೆ ಬೇರೆ ರೀತಿಯಂಥ ಸಾರಿಗಳು ಕೂಡ ಇದಾವೆ ಇಲ್ಲಿ. ಎಲ್ಲದಕ್ಕೂ ಕೂಡ ಬೋರ್ಡನ್ನು ಹಾಕಿ ಇಟ್ಟಿದ್ದಾರೆ, ಆಯ್ತಾ? ಗಾಯ್ಸ್, ನಂತರ ಊಟದ ಸಮಯ ಆಯಿತು. ಆದ್ರಿಂದ ಹುಬ್ಬಳ್ಳಿಯ ಹೊಸ ಬಸ್ ಸ್ಟ್ಯಾಂಡ್ನ ಎದುರುಗಡೆ ಒಂದು ಹೋಟೆಲ್ ಇದೆ, ಆ ಒಂದು ಹೋಟೆಲ್ಗೆ ಹೋಗಿ ಊಟವನ್ನ ಮಾಡಿದೆ. ಗಾಯ್ಸ್, ನಂತರ ಮತ್ತೆ ಶಾಪಿಂಗ್ ಮಾಲ್ಗೆ ಬಂದೆ. ಗಾಯ್ಸ್, ನಂತರ ಎಕ್ಸಲೇಟರ್ ಮೂಲಕ ಮೇಲ್ಗಡೆ ಹತ್ಕೊಂಡು ಮೇಲ್ಗಡೆ ಎಲ್ಲ ಕೂಡ ಬಾಯ್ಸ್ ಡ್ರೆಸ್ಗಳು ಇದಾವೆ. ಹಾಗೆ ನಿಮಗೆ ಮೇಲ್ಗಡೆ ಹೋಗೋದಕ್ಕೆ ಲಿಫ್ಟ್ ಕೂಡ ಇದೆ, ಎಕ್ಸಲೇಟರ್ ಕೂಡ ಇದೆ. ಗಾಯ್ಸ್, ನಂತರ ಲಿಫ್ಟ್ ಮೂಲಕ ಮತ್ತೆ ಕೆಳಗಡೆ ಬಂದೆ. ಗಾಯ್ಸ್, ಈಗ ಸಂಜೆ ಆರು ಗಂಟೆ ಆಯಿತು. ಆರು ಗಂಟೆಗೆ ಮಾಲಿಂದ ಬಸ್ ಸ್ಟ್ಯಾಂಡ್ಗೆ ಹೊರಟೆ. ಬಸ್ ಸ್ಟ್ಯಾಂಡಲ್ಲಿ ಹುಬ್ಳಿ ಟು ಕಾರವಾರ ಅಥವಾ ಅಂಕೋಲ ಹೋಗುವ ಯಾವುದೇ ಬಸ್ ಇರಲಿಲ್ಲ. ಗಾಯ್ಸ್, ಏಳು ಮೂವತ್ತಕ್ಕೆ ಕಾರವಾರ ಬಸ್ ಬಂತು, ಅದನ್ನು ಎಂಟು ಗಂಟೆಗೆ ಬಿಟ್ಟರು. ಗಾಯ್ಸ್, ನಂತರ ಅಂಕೋಲ ಬರೋದಕ್ಕೆ ಹನ್ನೆರಡು ಗಂಟೆ ಆಯಿತು. ಈಗ ನೋಡ್ತಾ ಇದ್ರಲ್ವಾ, ಇದು ಅಂಕೋಲ ಬಸ್ ಸ್ಟ್ಯಾಂಡ್. ಈಗ ಹನ್ನೆರಡು ಗಂಟೆ ಆಗಿದೆ, ಬಸ್ ಸ್ಟ್ಯಾಂಡಲ್ಲಿ ಯಾರೂ ಕೂಡ ಇಲ್ಲ. ಗಾಯ್ಸ್, ನಂತರ ಅಂಕೋಲ ಬಸ್ ಸ್ಟ್ಯಾಂಡ್ನಿಂದ ಅಂಗಡಿ ಬೈಲಿಗೆ ಕಾರಲ್ಲಿ ಹೊರಟೆ. ಗಾಯ್ಸ್, ಮುಂದಿನ ವಿಡಿಯೋತೆ ಮತ್ತೆ ಮತ್ತೆ ಸಿಗ್ತಾ ಇರೋಣ. Thanks for watching, bye bye.